Honnavara ಪಟ್ಟಣ ಪಂಚಾಯತ್ನಿಂದ ಅಣತಿ ದೂರದಲ್ಲಿರುವ ಮೂತ್ರಖಾನೆ ಅವ್ಯವಸ್ಥೆಯ ಆಗರವಾಗಿದ್ದು, ಸ್ವಚ್ಛತೆಯು ಮರೀಚಿಕೆಯಾಗಿ ಜನಪ್ರತಿನಿಧಿಗಳ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಸ್ ನಿಲ್ದಾಣದ ತಿರುವಿನ ಸಮೀಪದ ಮೂತ್ರಖಾನೆಯು ಸುತ್ತಲೂ ಸ್ವಚ್ಛತೆಯು ಮಾಯವಾಗಿದ್ದು, ಈ ರಸ್ತೆಯಲ್ಲಿ ಸಾಗುವಾಗ ಮೂಗು ಮುಚ್ಚಿ ಸಾಗಬೇಕಿದೆ. ಒಂದು ಕಡೆ ಸದಾ ಜನಸಾಮಾನ್ಯರಿಂದ ತುಂಬಿರುವ ಸಬ್ ರಿಜಿಸ್ಟ್ರಾರ್ ಕಚೇರಿ, ಮೂತ್ರಖಾನೆಯ ಸನಿಹವೇ ಇರುವ ನ್ಯಾಯಬೆಲೆ ಅಂಗಡಿ, ಬ್ಯಾಂಕ್, ಆಸ್ಪತ್ರೆ, ನ್ಯಾಯಾಲಯ, ಖಾಸಗಿ ಶಾಲೆ, ಟೆಂಪೋ ಸ್ಟ್ಯಾಂಡ್ ಸೇರಿದಂತೆ ಸದಾಕಾಲ ಜನಸಾಮಾನ್ಯರು ಸಂಚರಿಸುವ ಈ ಸ್ಥಳದಲ್ಲಿ ಕಳೆದ ಕೆಲ ವರ್ಷದಿಂದ ಮೂತ್ರಖಾನೆಯು ಅವ್ಯವಸ್ಥೆಯ ಆಗರವಾಗಿದ್ದು ಇದ್ದು ಇಲ್ಲದಂತಾಗಿದೆ. ಹಲವು ಬಾರಿ ಸಾರ್ವಜನಿಕರು, ವಿವಿಧ ಸಂಘಟನೆಯ ಪ್ರಮುಖರು ಇಲ್ಲಿಯ ಮೂತ್ರಖಾನೆಯ ಅವ್ಯವಸ್ಥೆ ಸರಿಪಡಿಸುವಂತೆ ಮನವಿ ಮಾಡುತ್ತಾ ಬಂದು ಹಲವು ವರ್ಷ ಕಳೆದರೂ ಸಮಸ್ಯೆ ಬಗೆಹರಿಸುವ ಗೋಜಿಗೆ ಹೋಗಿಲ್ಲ. ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಇಪ್ಪತ್ತು ಜನಪ್ರತಿನಿಧಿಗಳು, ಕುಮಟಾ honnavara ವಿಧಾನಸಭಾ ಕ್ಷೇತ್ರದ ಶಾಸಕರ ವ್ಯಾಪ್ತಿಯಿದ್ದು, ಇವರುಗಳು ವೇದಿಕೆಯಲ್ಲಿ ನುಡಿಯುವ ಸ್ವಚ್ಛತೆಯ ಭಾಷಣ ವೇದಿಕೆಗೆ ಮಾತ್ರ ಸೀಮಿತವೋ ಎನ್ನುವಂತಾಗಿದೆ. ಇವರು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ಈ ಶೌಚಾಲಯ ದುರಸ್ತಿಗೆ ಮುಂದಾಗದೇ ಇರುವುದಕ್ಕೆ ಸಾರ್ವಜನಿಕ ವಲಯದಿಂದ ಆಕ್ರೋಶ ವ್ಯಕ್ತವಾಗ್ತಿದೆ. ಇನ್ನು ಪಟ್ಟಣದ ಶೌಚಾಲಯ, ಮೂತ್ರಖಾನೆಯ ಅವ್ಯವಸ್ಥೆ ಕುರಿತು ಕನ್ನಡಾಭಿಮಾನಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಉದಯರಾಜ್ ಮೇಸ್ತಾ ಮಾತನಾಡಿ, ಶೌಚಾಲಯಗಳಲ್ಲಿ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆಯನ್ನ ನಡೆಸುತ್ತಿಲ್ಲ. ಇಲ್ಲಿ ಸಂಚರಿಸುವುದು ಕಷ್ಟಕರ, ಗಬ್ಬು ನಾರುತ್ತಿದೆ. ಮಳೆಗಾಲ ಆರಂಭವಾಗಿದೆ. ಚರಂಡಿ ಹೂಳೆತ್ತಿ ಅಲ್ಲಿಯೇ ಬಿಡುತ್ತಾರೆ. ಪುನಃ ಅದು ಚರಂಡಿಗೆ ಸೇರಿ ನೀರು ಬ್ಲಾಕೇಜ್ ಆಗುತ್ತೆ. ಪಟ್ಟಣ ಪಂಚಾಯತ್ ಸದಸ್ಯರುಗಳು ಈ ಬಗ್ಗೆ ಹೆಚ್ಚಿನ ಗಮನಹರಿಸಬೇಕು ಎಂದು ಆಗ್ರಹಿಸಿದರು.
ಪಟ್ಟಣದಲ್ಲಿ honnavara ಟೌನಲ್ಲಿ ಎಲ್ಲ ಶೌಚಾಲಯಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡುತ್ತಾ ಇಲ್ಲ ಅಂತ ಕಾಣುತ್ತೆ. ಅದರಿಂದ ಎಲ್ಲ ಕಡೆಗೆ ಎಲ್ಲ ಶೌಚಾಲಯಗಳು ಕಸ ಕಡ್ಡಿಯಿಂದ ತುಂಬಿ ತುಳುಕ್ತಾ ಇದೆ. ಗಬ್ಬು ತಿರುಗಾಡ್ಲಿಕ್ಕೆ ಆಗಲ್ಲ, ಸಾರ್ವಜನಿಕರಿಗೆ ತಿರುಗಾಡ್ಲಿಕ್ಕೆ ಆಗಲ್ಲ, ಗಬ್ಬು ನಾರು ವಾಸನೆ ಬರ್ತಾ ಇದೆ. ಅದರಿಂದ ನಾನು ವಿನಂತಿ ಮಾಡಿಸ್ಕೊಳ್ಳೋದೇನೆಂದರೆ, ಎಲ್ಲ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಸೇರಿ ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲ ಕಡೆಗೆ ಸರಿಯಾದ ವ್ಯವಸ್ಥೆ ಮಾಡಬೇಕು. ಈಗ ಮಳೆಗಾಲ ಸ್ಟಾ ಶುರುವಾಗಿದೆ. ಮಳೆಗಾಲ ಶುರು ಆದಾದರೂ ಗಟಾರಿಯಲ್ಲಿ ಕ ಇದೆಲ್ಲ ಮಣ್ಣೆಲ್ಲ ತೆಗಿತಾರೆ, ಅಲ್ಲಿ ಇಡ್ತಾರೆ. ಮಳೆಯಲ್ಲಿ ಪುನಃ ಗಟಾರಿಯಲ್ಲಿ ಬೀಳ್ತದೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ಇಡಬೇಕು. ಎಲ್ಲ ಆಫೀಸರ್ಗಿಂತ ಎಲ್ಲ ವಾರ್ಡಿನ ಸದಸ್ಯರು ಇದ್ರ ಬಗ್ಗೆ ಗಮನ ಇಟ್ಟುಕೊಂಡೇ ಕೆಲಸ ಮಾಡಬೇಕು. ಸಾರ್ವಜನಿಕ ಅವರಿಗೆ ಆರಿಸ್ಕೊಂಡು ತರೋದು ಎಂತಕ್ಕೆ? ನಮ್ಮ ವಾರ್ಡ, ನಮ್ಮ ಊರು ಸ್ವಚ್ಛವಾಗಿ ಇಡುವ ಸಲುವಾಗಿ ಅವರಿಗೆ ಮತ ಹಾಕಿ ಆರಿಸ್ಕೊಂಡು ಬರುವುದಲ್ವ? ಹಾಗಾಗಿ ಅವರು ಇದ್ರ ಬಗ್ಗೆ ಗಮನ ಇಡಬೇಕು. ಇಲ್ದಿರ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ತಕ್ಕ ಪಾಠ ಕಲಿಸ್ತೀರಿ ಅಂತ ಹೇಳೋದು ನನ್ನ ಅನಿಸಿಕೆ.
ಜನರು ಕೂಡ.
ಸ್ವಚ್ಛ ಸುಂದರ ಪರಿಸರದ ಸದುದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಚ್ಛ ಭಾರತ್ ಪರಿಕಲ್ಪನೆ ದೇಶದೆಲ್ಲೆಡೆ ಅಳವಡಿಸಿಕೊಳ್ಳಲು ಕರೆ ನೀಡಿದ್ರು. ಅದೇ ಪ್ರಕಾರವಾಗಿ ದೇಶದ ಎಲ್ಲೆಡೆ ಹಲವು ರೀತಿಯ ಸ್ವಚ್ಛತಾ ಕಾರ್ಯಕ್ರಮ ನಡೆದಿತ್ತು. ವಿಪರ್ಯಾಸವೆಂದರೆ ಇಂತಹ ಅರ್ಥಪೂರ್ಣ ಕಾರ್ಯಕ್ರಮವು ಒಂದು ದಿನವೂ ಅಥವಾ ಒಂದು ವಾರಕ್ಕೂ ಮಾತ್ರ ಸೀಮಿತವಾಗಿದೆ. ತದನಂತರದಲ್ಲಿ ಅಧಿಕಾರಿ ವರ್ಗ, ಜನಪ್ರತಿನಿಧಿಗಳಂತೆ ಜನರು ಸಹ ಸ್ವಚ್ಛತೆಯ ಪರಿಕಲ್ಪನೆಯನ್ನ ಕಡೆಗಣಿಸುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಸಾರ್ವಜನಿಕ ಸ್ವತ್ತುಗಳನ್ನು ತಮ್ಮ ಸ್ವತ್ತುಗಳಂತೆ ಸ್ವಚ್ಛತೆಯಿಂದ ಇರಿಸಿಕೊಳ್ಳಬೇಕಾಗಿರುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಆದರೆ ಪಟ್ಟಣದ ಮೂತ್ರಖಾನೆ, ಶೌಚಾಲಯಗಳಲ್ಲಿ ಹಾಗೂ ಅದರ ಅಕ್ಕಪಕ್ಕ ಖಾಲಿ ಗುಟ್ಕಾ ಪ್ಯಾಕೆಟ್, ಕುಡಿದು ಬಿಸಾಡಿರುವ ಮದ್ಯದ ಬಾಟಲಿ, ವಾಟರ್ ಬಾಟಲ್ಗಳು ಇನ್ನಿತರ ತ್ಯಾಜ್ಯಗಳೇ ಕಾಣಸಿಗುತ್ತದೆ. ಒಟ್ಟಾರೆ ಪಟ್ಟಣದಲ್ಲಿ ಸ್ವಚ್ಛತೆ ಎನ್ನುವುದು ಮರೀಚಿಕೆಯಾಗ್ತಿದೆ. ಪಟ್ಟಣ ಪಂಚಾಯಿತಿ ಎಚ್ಚೆತ್ತುಕೊಂಡು ಶೌಚಾಲಯ, ಮೂತ್ರಾಲಯಗಳ ದುರಸ್ತಿ ಕಾರ್ಯ ನಡೆಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.